ಮಾತ್ರ ಮಾತಾಡ್ಬೇಕಾಗಿಲ್ಲ, ಎಲ್ಲರೂ ಮಾತಾಡ್ಲಿ, ಎಲ್ಲರೂ ಸಲಹೆಗಳನ್ನು ಕೊಡ್ಲಿ.
ಶಿವಲಿಂಗೇಗೌಡ್ರೆ, ನಿಮ್ಗೆ ಗೊತ್ತಾಗಲ್ಲ, ಕುತ್ಕೊಳ್ಳಿ,
ಅಲ್ರಿ, ನಿಮ್ ವಿಜಯೇಂದ್ರ ಮಾತಾಡ್ರ,
ಇಲ್ಲ ಉತ್ತರ
ನಿಮ್ಗೆ
ನೀವ್ ಅಧ್ಯಕ್ಷ
ಕರ್ನಾಟಕ
ಗೊತ್ತಾಗಲ್ಲ.
ಮಾತಾಡ್ರಿ ಅಂತ.
ಅಲ್ರಿ,
ಸರ್ಕಾರ
ಓ ಶಿವಲಿಂಗಣ್ಣ,
ಅಲ್ಲ, ಈಗ
ಒಮ್ಮೆ ಉತ್ತರ ಕೊಳ್ಳಿ, ಒಮ್ಮೆ ಉತ್ತರ ಕರ್ನಾಟಕ ಕೊಳ್ಳಿ, ಬರೀ ಅವರೇ ಮಾತಾಡಕತ್ತಾರ.
ಅಧ್ಯಕ್ಷರೇ, ಓ ಶಿವಲಿಂಗಣ್ಣ,
ಅವರು ಚೆನ್ನಾಗಿ ಮಾತಾಡ್ತಾ ಇದಾರೆ,
ಸುಮ್ಮನೆ ಇರೋದು.
ಕೇಳ್ರಿ,
ಉತ್ತರ ಕರ್ನಾಟಕದ ಬಗ್ಗೆ
ಮುಂದೆ ನಾವು ಉತ್ತರ
ಚೆನ್ನಾಗಿ
ಮಾತಾಡ್ಲಿ ಅಧ್ಯಕ್ಷರೇ.
ಕರ್ನಾಟಕದವ್ರು ನಾವು
ಏ ಶಿವಲಿಂಗಣ್ಣ,
ಮಾತಾಡ್ತಾ ಇದಾರೆ,
ಮಾತಾಡಬೇಕು.
ಅಧಿಕಾರ ಇದ್ದಿದ್ದ ನಿಮ್ಮ ಹತ್ರ.
ಏ ಶಿವಲಿಂಗಣ್ಣ, ನಿಮ್ಗೆ
ಸಲಹೆಗಳನ್ನು ಕೊಡ್ತಾ ಇದಾರ.
ನೀವು ಅಭಿವೃದ್ಧಿ
ಅಧ್ಯಕ್ಷರೇ,
ಗೊತ್ತಾಗಲ್ಲ,
ಮಾಡಿದ್ರೆ ನಾವೇ ಕೇಳ್ತಿದ್ವಿ.
ಇವರೇ ಮಾತಾಡ್ಬೇಕು ಅಂತ
ಕೂತ್ಕೊಳ್ಳೋಣ.
ಈಗ
ಏನಿಲ್ಲ,
ಏ ಕುತ್ಕೊಳ್ಳೋಣ, ನಿಮ್ಗೆ
ಏನ್ ಮಾಡಿದ್ರಿ ಅವಾಗ ನೀವು?
ನೀವು
ಎಲ್ಲರೂ ಸಮಗ್ರ
ಗೊತ್ತಾಗಲ್ಲ.
ಹೇಳಲ್ಲ ನಿಮ್ಗೆ,
ಕರ್ನಾಟಕದ ಎಲ್ಲ
ಭಾಷಣ ಮಾಡಿದ್ರಿ ಅಷ್ಟೇ.
ಉತ್ತರ ಕರ್ನಾಟಕದ ಎಲ್ಲಾ
ಎಲ್ಲ ಎಂ ಎಲ್ ಎಗಳು ಮಾತಾಡ್ಲಿ, ಅವರೇ
ಏನೇನಿಲ್ಲ, ನಾನು ನಾನು
ಶಾಸಕರಿಗೆ
ಮಾತಾಡ್ಬೇಕು ಅಂತ ಯಾಕೆ
ಮಾತಾಡ್ಬೇಕಾದ್ರೆ ನಾನು ಮಾತಾಡಲ್ಲ, ನೀವು ಮಾತಾಡ್ಕೊಡುದು ಅಂತ ಹೇಳಿಲ್ಲ.
ಅವ್ರು ಎಷ್ಟೊತ್ತಾರು ಮಾತಾಡ್ತಾರೆ, ಅವಕಾಶ ಕೊಡಬೇಕು.
ಎಲ್ಲರೂ ಮಾತಾಡ್ಲಿ, ಕುತ್ಕೊಳ್ರಿ.
ನಾಚಿಕೆ ಅಲ್ಲ ನಿಮ್ಗೆ?
ನೀವು ಉತ್ತರ ಕರ್ನಾಟಕ ನಮ್ಗೆ ಕೊಡದೆ
ಬರೀ ಎಳೆ ಮಕ್ಕಳಾಡ್ದಂಗೆ ಆಡ್ತಿರಲ್ಲ, ಯಾಕ್ರಿ ಬಂದ್ರೆ ವಿಧಾನಸಭೆ
ಇಲ್ಲ ಇಲ್ಲ ಇಲ್ಲ,
ಬರೇ ಈ ಕಡೆ ಹಳಿ ಮೈಸೂರು ಭಾಗ ಕೊಟ್ರೆ ಹೆಂಗೆ?
ನೀವೆಲ್ಲ ಶಾಸಕರಾಗಿ?
ಅದೇ ಅವ್ರು ಯಾಕ ಅದೇ ಕುತ್ಕೊಳ್ರಿ
ಎಳೆ ಮಕ್ಕಳಾಡ್ದಂಗೆ ಆಡ್ತೀರ ಹಂಗ? ಏನಾದ್ರು ತಪ್ಪು ಮಾಡಿದ್ರೆ ಖಂಡಿಸಿ ಹೇಳ್ಬೇಕು.
ಕಷ್ಟ ನಮ್ಗೆ ಏನಿದೆ ನಮಗ್ ಗೊತ್ತು, ಏನ್ ಅನ್ಯಾಯ ಆಗಿದೆ ನಮಗ್ ಗೊತ್ತು, ನೀರಾವರಿಯಲ್ಲಿ ಯಾವ ರೀತಿ ಅನ್ಯಾಯ ಆಗಿದೆ ನಮಗ್ ಗೊತ್ತು.
ಇದೇ ಇದೇನು ಜನ ನೋಡ್ತಾವ್ರೆ, ಕರ್ನಾಟಕದ ಜನ.
ಗೌಡ್ರ, ನೀವು ಮಾತಾಡ್ಬೇಡಿ
ರೇ, ನೀವೆಲ್ಲ ಮಾಡಿದ್ರೆ ನಾವ್ಯಾಕೆ ರೀಲ್ ಪಡ್ಕೋಬೇಕಾಗಿತ್ತು?
ಎಲ್ಲಾ ರಂಗದಲ್ಲಿಯೂ ಉತ್ತರ ಕರ್ನಾಟಕಕ್ಕೆ ಏನು ಅನ್ಯಾಯ ಆಗಿದೆ ನಮಗ್ ಗೊತ್ತಿದೆ.
ನೀವು ಅಭಿವೃದ್ಧಿ ಮಾಡಿದ್ರೆ ನಾವ್ಯಾಕೆ ಪಡ್ಕೊತಿದ್ವಿ?
ಉತ್ತರ ಕರ್ನಾಟಕದ ಬಗ್ಗೆ ಅವ್ರಿಗೇನ್ ಗೊತ್ತು?
ನಮ್ಮನ್ನ
ಅವ್ರೇನ್
ಭಾಷಣ ಮಾಡಿದ್ರೆ ಅಷ್ಟೇ.
ತಿರುಗಿ ಇದ್ದೀರಿ.
ಮಾತಾಡ್ತಾರೆ?
ಅಲ್ಲ,
ಉತ್ತರ ಕರ್ನಾಟಕದ ಶಾಸಕರನ್ನ ಉತ್ತರ
ಅಧ್ಯಕ್ಷರೇ, ಸುಮ್ಮನೆ ಕೂರ್ಸೆ.
ಮಾತಾಡಿದ್ರೆ ಮೋದಿ ಮೋದಿ ಹೇಳ್ತಾರೆ ಅವ್ರು.
ಕರ್ನಾಟಕದ ಬಗ್ಗೆ ಮಾತಾಡ್ಲಿಕ್ಕೆ ಬಿಡ್ತಾ ಇಲ್ಲ.
ರೇ, ಅವ್ರು ಮಾತಾಡ್ಬೇಕಾದ್ರೆ ಗೊತ್ತಿರ್ಲಿಲ್ವಾ?
ಅದೇ
ನಾವು
ವ್ಯವಸ್ಥಿತವಾಗಿ
ಮಾತಾಡ್ರಿ ಬಿಡ್ರಿ.
ಕೂರಿಸ್ರೆ.
ಉತ್ತರ ಕರ್ನಾಟಕದ
ಅಲ್ಲ, ನೀವು ಕುತ್ಕೊಳ್ಳಿ, ನಿಮಗೂ
ಏನ್ ಬಹಳ ಹೇಳಿದೆ ಉತ್ತರ
ಜನಪ್ರತಿನಿಧಿಗಳನ್ನ
ಅವಕಾಶ ಕೊಡ್ತೇವೆ
ಕರ್ನಾಟಕನ. ಏನ್ ಮಾಡಿದ್ರೆ ಉತ್ತರ
ಬೆಳಗಾವಿಯಲ್ಲ ಕಗ್ಗೊಲೆ ಮಾಡ್ತಾ ಇದ್ದೀರಿ.
ಗೌಡ್ರ.
ಕರ್ನಾಟಕದವರ ಮುಖ್ಯಮಂತ್ರಿ ಆಗಿರ್ಲಿಲ್ವಾ?
ಆ ಪೀಠದಿಂದ ಈ ಅನ್ಯಾಯ ಆಗ್ತಾ ಇದೆ.
ಅಲ್ಲ, ನೀವು ಕುಂದ್ರಿ.
ಎಲ್ಲೋಗಿದ್ರೆ ಅವತ್ತೆಲ್ಲ ನೀವು?
ಉತ್ತರ ಕರ್ನಾಟಕ ಅವಕಾಶ ಕೊಡಬೇಕು.
ಅಲ್ಲ
ಕೊಂಡ್ರ ನೀವ್ ಹೇಳೋದಂಗ ಕುಂಡ್ರಲಕ್ ಬಂದಿಲ್ಲ ಇಲ್ಲಿ.
ಆಯ್ತು, ನೆಕ್ಸ್ಟ್ ಅವ್ರಿಗೆ ಕೊಡ್ರಪ್ಪ. ಏ
ಕುತ್ಕೊಳ್ಳಿ, ನೀವು ಕುಂದ್ರಿ.
ನಮ್ಮ ನ್ಯಾಯ ನ್ಯಾಯ ಕೇಳ್ತಾ ಇದ್ದೀವಿ.
ಏನ್ ಹೆಚ್ಚಿದ್ದೀರಲ್ಲ,
ಏ ಹೇಳ್ಕೊಡ್ರಿ, ಏನು
ಅಲ್ಲ, ನಿಮ್ ವಿಜಯೇಂದ್ರ ಮಾತಾಡ್ರಲ್ರಿ?
ಕುತ್ಕೊಳ್ರಿ.
ನಾವ್
ಅಲ್ಲ, ಅವ್ರು ಮಾತಾಡಕ್ಕೆ ಅವಕಾಶ ಕೊಟ್ಟರೆ ನೀವು ಕುಂದಿರ್ಬೇಕು.
ಉತ್ತರ ಕರ್ನಾಟಕ ಒಮ್ಮೆ ಅವ್ರು ಮಾತಾಡ್ಲಿ, ದಕ್ಷಿಣ ಕರ್ನಾಟಕದವರು ಒಮ್ಮೆ ಉತ್ತರ ಕರ್ನಾಟಕದವ್ರು ಕೊಡ್ಲಿ.
ಕುತ್ಕೊಳ್ರಿ ನೀವು. ಅವ್ರೇನು ದಾರಿ ತಪ್ಪಿ ಮಾತಾಡ್ತಾ ಇಲ್ಲ.
ಅಲ್ರಿ ಗೌಡ್ರ, ವಿಜಯ ನಿಮ್ಮ
ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿ
ರೇ, ನಮಗೂ ಕರ್ನಾಟಕದವ್ರು ನಮಗೂ ಹಕ್ಕಿದೆ,
ಬಿಜೆಪಿ ಅಧ್ಯಕ್ಷ ಮಾತಾಡಿಲ್ಲ,
ಹೇಗಾಗ್ಬೇಕು ಅಂತ ಮಾತಾಡ್ತಾ ಇದ್ದಾರೆ.
ನಾವು ಕರ್ನಾಟಕದವ್ರ.
ಬಿಜೆಪಿ ಅಧ್ಯಕ್ಷ ಮಾತಾಡ್ರ,
ಮಾತಾಡಿ, ನಾ ಬೇಡ ಅಂದಲ್ಲ.
ನೀವು ಉತ್ತರ
ಕುತ್ಕೊಳ್ರಿ,
ನೀವು ಒಂದೇ ಕಡೆ ಬರೇ ಬರೇ ಮೈಸೂರು ಭಾಗದವ್ರು ಮಾತಾಡಕತ್ತೀರಿ,
ಕರ್ನಾಟಕ ಹೇಳಿದ್ರೆ, ನೀವು ಮಾಡಿದ್ರೆ ನಾವ್ಯಾಕೆ ಪಡ್ಕೊತಾ ಇದ್ವಿ ಇಲ್ಲಿ?
ಆಯ್ತು.
ಹೌದ್ರಿ, ನೀವು ಅಭಿವೃದ್ಧಿ ಮಾಡಿದ್ರೆ ನಾವ್ಯಾಕೆ ಕೇಳ್ತಿದ್ವಿ?
ಉತ್ತರ ಕರ್ನಾಟಕದವ್ರು ಯಾಕೆ ಮಾತಾಡ್ಬೇಕು? ನೀವೇನ್ ಹೇಳ್ತೀರಿ?
ಎಲ್ಲ ಮಾಡಿಲ್ಲ, ಇಲ್ಲಿ ಸುಮ್ಮನೆ ಭಾಷಣ ಮಾಡ್ತೀರಿ.
ನಮ್ ನಮ್ದು ಏನು ಕಷ್ಟ ಇದೆ ನಾವು ಹೇಳ್ಕೊತೀವಿ.
ಅಧ್ಯಕ್ಷರೇ, ಮಾಡ್ರಿ ಅಭಿವೃದ್ಧಿನ.
ಅಲ್ಲ, ಮಾತಾಡ್ತಾ ಇದಾರ.
ಇವ್ರದ್ದಾದ್ಮೇಲೆ ಇವ್ರದ್ದಾದ್ಮೇಲೆ ಉತ್ತರ ಕರ್ನಾಟಕದವರು
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ, ಅದು ಕುತ್ಕೊಳ್ಳಿ.
ಅಲ್ಲ,
ಯಾಕ್ರಿ
ಕೊಪ್ರಿ ಕೊಪ್ರಿ ಅಲ್ಲ ಅದು, ಕೊಪ್ರಿ ಅಲ್ಲ.
ಅವ್ರಿಗೂ ಕೊಡ್ತೇವೆ, ನಿಮ್ಗೆ ಅವಕಾಶ ಸಿಗ್ತದೆ, ಮಾತಾಡ್ಲಿ.
ಇವ್ರು ಮುಗಿದ್ಮೇಲೆ ಉತ್ತರ ಕರ್ನಾಟಕದವ್ರು ಕೊಡ್ತೀನಿ ಅಂತ ಹೇಳ್ಬಿಡಿ.
ಮಾತಾಡಿದ ಮೇಲೆ ನಿಮ್ಗೂ ಕೊಡೋದು. ಆಯ್ತು ಆಯ್ತು ಆಯ್ತು.
ಶಿವಲಿಂಗಣ್ಣ, ಕೊಪ್ರಿ ಅಲ್ಲ ಅದು, ಬೇಡ, ಅವ್ರು ಮಾತಾಡ್ಲಿ ಉತ್ತರ ಕರ್ನಾಟಕದವರು. ನೀವ್ ಯಾಕೆ ಮಾತಾಡ್ತೀರಾ?
ರೇ, ನಿಮ್ಗೆ ಏನಾರ ಆತ್ಮಸಾಕ್ಷಿ ಗೌರವ ಏನಾರ ಐತೇನ್ರಿ ನಿಮ್ಗೆ?
ಬಿಜೆಪಿ ಅಧ್ಯಕ್ಷ ಮಾತಾಡ್ಯಾರಂತ ನಮ್ಮ ಅಧ್ಯಕ್ಷ ಮಾತಾಡ್ರ ಬಿಡ್ರಿ.
ಯಾಕ್ರಿ ಹಿಂಗ್ ಮಾತಾಡ್ತಾರೆ?
ಉತ್ತರ ಕರ್ನಾಟಕ ಬಿಜೆಪಿ ಅಧ್ಯಕ್ಷ
ನಿಮ್ಗೆ ಏನ್ ಗೊತ್ತಿದೆ?
ಆತ್ಮಸಾಕ್ಷಿ ಅನ್ನೋದಿದೆ ನಿಮ್ಗೆ?
ಏ, ನಾವು ಕೊಬ್ಬರಿ ಮಾತಾಡ್ತೀವಿ, ನೀವು ನಿಮ್
ನಾನು ವಿಜೇಂದ್ರ ಅವ್ರು
ನಿಮ್ಗೆ ಏನ್
ಮೀನಿನ
ಕೇಳೋದು ಕುತ್ಕೊಂಡೆ
ಗೊತ್ತಿದೆ ಉತ್ತರ ಕರ್ನಾಟಕದವ್ರು ಮಾತ್?
ಮಾತಾಡಲ್ವಾ?
ಅಲ್ಲಲ್ಲ, ಅವರು ಅವರು ಏನು ಅವರು ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಬಗ್ಗೆ ಸಲಹೆಗಳನ್ನು ಕೊಡ್ತಾ ಇದಾರೆ.
ಮತ್ತೆ ನಿಮಗೆ ಇದು ಬೇಕು ನಿಮ್ಗೆ ಏನು ಏ ಮಾತಾಡಕ್ಕೂ ಉತ್ತರ ಕರ್ನಾ ಹಂಗಾರೆ ದಕ್ಷಿಣ ಕರ್ನಾಟಕದ ದುಡ್ಡು ಬೇಡವಾ ಇವ್ರಿಗೆ?
ಅವ್ರು
ಭಾರತದಲ್ಲಿದ್ದು ಪಾಕಿಸ್ತಾನದ
ಏ,
ಕೊಡಬಾರ್ದು, ಅವ್ರು ಉತ್ತರ ಕರ್ನಾಟಕದವರೆಲ್ಲ
ಬಗ್ಗೆ ಮಾತಾಡೋದು,
ಕರ್ನಾಟಕದವ್ರಿ ನಾವು,
ನೀವು ಉತ್ತರ
ಭಾರತದಲ್ಲಿದ್ದು ಚೈನಾ ಬಗ್ಗೆ
ಏ ನಾವು
ಕರ್ನಾಟಕದವರು ಅಂತ
ಮಾತಾಡೋದು,
ಕರ್ನಾಟಕದವರು,
ಹೇಳಕ್
ಹಾಗೆ ಉತ್ತರ
ಕರ್ನಾಟಕದವ್ರು ನಾವು.
ಬರೋದಿಲ್ಲ.
ಉತ್ತರ ದಕ್ಷಿಣ ಅಲ್ಲ.
ಕರ್ನಾಟಕದ ಹಳೆ ಮೈಸೂರಿನವರು ಉತ್ತರ ಕರ್ನಾಟಕ ಮಾತಾಡೋದು.
ಉತ್ತರ ಕರ್ನಾಟಕದ ಬಗ್ಗೆ ಯಾರು ಬೇಕಾದ್ರೂ ಮಾತಾಡಬಹುದು, ಅವಕಾಶ ಯಾಕಿಲ್ಲ? ಯಾರು ಹೇಳ ನಿಮಗಿಲ್ಲ ಅಂತ ಹೇಳಿ. ಇವತ್ತು ಚರ್ಚೆ ಪ್ರಾರಂಭವಾಗಿದೆ. ವಿರೋಧ ಪಕ್ಷದ ನಾಯಕರು ಮಾತಾಡಿದ್ದಾರೆ, ಆಮೇಲೆ ಒಬ್ರಿಗೊಬ್ರು ಅವ್ರಿಗೊಬ್ರು ಕೊಡ್ತೀವಿ, ಎಲ್ಲರೂ ಮಾತಾಡಿ, ಇನ್ನೂ ಎರಡು ದಿವಸ ಆಗ್ಲಿ.
ಇಲ್ಲ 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 ಇಲ್ಲ. ಈಗ ಅಲ್ರಿ, ನಿಮಗೆ ಯಾರು ಮಾತಾಡಬೇಡ ಅಂತ ಹೇಳ್ತಾರೆ ಯಾರು? ನೀವು ಲಿಸ್ಟ್ ಒಳಗದಿರಿ, ನೀವು ಲಿಸ್ಟ್ ಒಳಗದಿರಿ, ಇದ್ದಾಗ ಅವ್ರು ಮಾತಾಡ್ತಾರೆ.
ಅಧ್ಯಕ್ಷರೇ ಅಧ್ಯಕ್ಷರೇ ಈಗ ಶಿವಲಿಂಗೇಗೌಡರ ಆದ ತಕ್ಷ ಶಿವಲಿಂಗೇಗೌಡರ ಆದ ತಕ್ಷಣನೇ ಈ ಕಡೆ ಕೊಟ್ಬಿಡಿ,
ಸುಮ್ಮನೆ ಈ ರೀತಿ ನೀವು ಸೀನಿಯರ್ ಆಗಿ ನೀವು
ಏ ಇವ್ರು
ಉತ್ತರ ಕರ್ನಾಟಕದವ್ರು ಮಾತಾಡ್ಲಿ.
ಸೀನಿಯರ್ ಆಗಿ ನೀವೆಲ್ಲ ಆ ರೀತಿ ಮಾಡಬಾರ್ದು.
ಮಾತಾಡಿದ್ಮೇಲೆ ಮಾತಾ ಕೊಡ್ರಿ ಅವ್ರಿಗೆ. ಅಧ್ಯಕ್ಷ ಇವ್ ಇವ್ರು ಈಗ
ನೀವು ಸೀನಿಯರು, ನೀವು ಸದನಕ್ಕೆ ಗೌರವ ತರುವ ರೀತಿಯಲ್ಲಿ ನಡ್ಕೋಬೇಕ ವಿನಃ ಸುಮ್ಮನೆ ಬಂದು ಬಾವಿ ಬೀಳೋದು, ಇದನ್ನು ಮಾಡೋದು
ಶಿವಲಿಂಗೇಗೌಡರು ಮಾತಾಡಿದ್ಮೇಲೆ ಅವ್ರಿಗೆ ಕೊಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಶಿವಲಿಂಗೇಗೌಡರ ಆದ ತಕ್ಷಣನೇ ಆ ಕಡೆ ಉತ್ತರ ಇವ್ರು ಕೊಟ್ಬಿಡಿ.
ನಿಮ್ಮ ಒಬ್ಬ ಹಿರಿತನಕ್ಕೆ ಇದು ಸರಿಯಾದದ್ದಲ್ಲ ಗೌಡ್ರ. ನೀವು ಸರಿಯಾದ ರೀತಿಯಿಂದ ನೀವು ಕುತ್ಕೊಳ್ರಿ ಅಲ್ಲಿ.
ಶಶಿಕಲಾ ಜೊಲ್ಲೆ ಅವ್ರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ನಾನು ಅವ್ರು ಉತ್ತರ ಕರ್ನಾಟಕದಾಗ ಮಾತಾಡಬೇಕು ಅಂತ ಎಲ್ಲೈತಿ? ಯಾರು ಬೇಕ ಅಲ್ರಿ? ಉತ್ ಈಗ ಅಲ್ಲಲ್ಲ, ಎಲ್ಲರೂ ಮಾತಾಡ್ಲಿ, ಮಾತಾಡಕ್ಕೆ ಅವಕಾಶ ಕೊಡ್ತೀವಿ.
ನೆಕ್ಸ್ಟ್ ಇದಕ್ಕೆ ಕೊಡ ನೆಕ್ಸ್ಟ್ ಕೊಡ್ತೀನಿ ಅಂತ ಹೇಳಿ. ಹಾ ಆಯ್ತು
ಪಾರ್ಟಿ ಅಲ್ಲ, ಇಲ್ಲಿಂದ ಒಬ್ಬರು ಮಾತಾಡಿದ ಮೇಲೆ ಅಲ್ಲಿಂದ ಒಬ್ಬರು ಮಾತಾಡ್ತೀವಿ. ಎಲ್ಲರಿಗೂ ಸಮಾನವಾಗಿ ಯಾರ್ಯಾರಿಗೆ ಏನೇನು ಕೊಡಬೇಕು ಅದನ್ನು ಕೊಡ್ತೀವಿ.
ಯಾಕೆ ನಾವು ಕರ್ನಾಟಕದವರಲ್ವಾ?
ಅಲ್ಲ, ಉತ್ತರ ಕರ್ನಾಟಕದಲ್ಲ ಮಾತಾಡ್ಬೇಕು
ಏ ಕರ್ನಾಟಕ ಅಂತ ಎಲ್ಲ ಒಂದೇ
ಸನ್ಮಾನ್ಯ ಅಧ್ಯಕ್ಷ,
ಎಲ್ಲೈತಿ?
ಬಲ್ರಿ, ಉತ್ತರ
ಸನ್ಮಾನ್ಯ
ಉತ್ತರ
ದಕ್ಷಿಣ ಅಂತ ಯಾಕೆ
ಅಧ್ಯಕ್ಷ,
ಕರ್ನಾಟಕದವರೇ ಮಾತಾಡ್ಬೇಕು ಅಂತ
ಹೊಡೆದಾಡ್ತೀರಾ?
ಇದೇನು ಯತ್ನಾಳ್ ಅವ್ರು ಗುಂಡಾಗಿರಿನ ಇದು?
ಹೇಳಿ ಹಂಗಾರೆ ಸದನ ಯಾಕೆ ಕರಿಬೇಕು?
ಬರ್ರಿ, ನಿಮ್ಗೆ
ಡಿಕ್ಟೇಟ್ ಮಾಡಕ್ ಬಂದಿದಾರ ಅವರು?
ಎಲ್ಲಾದ್ರೂ ಯಾಕೆ ಕರಿಬೇಕು? ನೀವು ಅಷ್ಟೇ
ಬೆಂಗಳೂರಿಂದ ಇದ್ರೆ ಏನ್ರಿ ಮಾಡ್ತೀರಾ?
ಏನ್ ಸದನಕ್ಕೆ ಡಿಕ್ಟೇಟ್ ಮಾಡಕ್ ಇವ್ರು ಯಾರು?
ಮಾಡ್ಕೊಂಡ್ಬಿಡ್ರಲ್ಲ. ಸದನ ಕರೆದಿದ್ದೇನು
ಇವರು
ಅಧ್ಯಕ್ಷರೇ, ನಮ್ಮ ಸಮಸ್ಯೆ ಅವ್ರಿಗೆ
ಉದ್ದೇಶ?
ಇವ್ರೊಬ್ಬರಿಗೆ
ಎಲ್ಲರೂ ಚರ್ಚೆ
ಗೊತ್ತಾಗುತ್ತೆ.
ಜವಾಬ್ದಾರಿ?
ಆಗ್ಬೇಕು, ಚರ್ಚೆಯಲ್ಲಿ ಪಾಲ್ಗೊಳ್ಬೇಕು.
ಏ ಯತ್ನಾಳ್ ಅವ್ರಿಗೆ ಗುತ್ತಿಗೆ ತಗೊಂಡಿದ್ದೀರಾ ಸದನನ?
ನಮ್ಮ ಸಮಸ್ಯೆ ನಮಗೆ ಗೊತ್ತಿರುತ್ತೆ, ನಮಗೆ ಮಾತಾಡಕ್ ಕೊಡಿ ಅಧ್ಯಕ್ಷರೇ.
ಅದರಿಂದ ಉತ್ತರ ಕರ್ನಾಟಕದ ಅಷ್ಟೇ ಮಾತಾಡ್ಬೇಕು ಅಂತ ಎಲ್ಲೈತಿ?
ಮಾತಾಡಿದ್ರೆ ಸಾಕು ಬಂದು ಒಳಗ್ ನಿಂತವ್ರೆ.
ಏ
ನೋ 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 ನೋ,
ಅಧ್ಯಕ್ಷರೇ,
ಹಾ,
ಹಂಗೆಲ್ಲ ಆಗೋದಿಲ್ಲ,
ಮೊದ್ಲು ಅವ್ರನ್ನ ಬಾವಿಯಿಂದ ಆಚೆ ಬಿಸಾಕಿ ಅಂತ ಹೇಳಿ.
ಈಗ ಉತ್ತರ
ಅಧ್ಯಕ್ಷರೇ,
ಆಗೋದಿಲ್ಲ.
ಕರ್ನಾಟಕದ ಮುಗಿದ ಮೇಲೆ ಬೇರೆ ಟೈಮಲ್ಲಿ ಮಾತಾಡ್ಕೊಳ್ಳಿ.
ಅಲ್ಲ ಒಂದೇ ನಿಮಿಷ.
ಉತ್ತರ ಕರ್ನಾಟಕದವ್ರು ನಮಗೆ ಸಮಸ್ಯೆ ನಮಗೆ ಗೊತ್ತಿದೆ,
ಈಗ ಶಿವಲಿಂಗೇಗೌಡರು
ಅಧ್ಯಕ್ಷ,
ನಮಗೆ ಮಾತಾಡಕ್ ಕೊಡಿ.
ಮಾತಾಡ್ಲಿ
ಅಲ್ಲ,
ಸದನ ಹೇಗ್
ಮಾತಾಡ್ಲಿ
ಮಾತಾಡ್ಲಿ,
ನಡೆಸ್ಬೇಕು ಅಂತ
ಇದಾದ್ಮೇಲೆ
ಮಾತಾಡಕ್ಕೆ ನಾನು ಇವ್ರಿಗೂ ಅವಕಾಶ
ಯತ್ನಾಳ್ ಅವರು ಡಿಕ್ಟೇಟ್
ಹಾ
ಕೊಡ್ತೀವಿ.
ಮಾಡಂಗಿಲ್ಲ.
ಅವ್ರು
ವಿರೋಧ ಪಕ್ಷ
ಇದಾದ್ಮೇಲೆ ಜೊಲ್ಲೆ ಅವ್ರು
ಉತ್ತರ
ಮಾತಾಡಿದ ಮೇಲೆ
ನಾಯಕರ ಇವ್ರು
ಉತ್ತರ
ಮಾತಾಡ್ತೀವಿ,
ಕರ್ನಾಟಕದ ಬಗ್ಗೆ
ಮಾಡ
ಕರ್ನಾಟಕದವ್ರು
ಗೊತ್ತಿಲ್ಲ
ಮಾತಾಡಿದ್ಮೇಲೆ ಅವ್ರು ಮಾತಾಡ್ಲಿ ರೀ.
ಸಮಸ್ಯೆಗಳು ಕೊಡಿ, ಉತ್ತರ ಕರ್ನಾಟಕದ
ಗೌಡ್ರ
ಏನು?
ನಮಗೆ
ದಯವಿಟ್ಟು ನೀವು
ಇವರೇ
ಕೊಡಿ.
ಹೋಗ್ರಿ, ಸದನಕ್ಕೆ
ಕೊಡ್ತಾರೆ
ಮಾತಾಡ್ಬೇಕು ಅಂತ ಹೇಳಕ್ ಇವ್ರು
ಹೋಗ್ರಿ.
ಅಂತ
ಯಾರು?
ಇವ್ರು ಮಾತಾಡ್ಲಿ ಬಿಡಿ, ಇವ್ರು ಮಾತಾಡಿದ್ಮೇಲೆ ಅವ್ರು ಮಾತಾಡ್ಲಿ.
ನಾನು ಅವ್ರು ಮಾತಾಡಿದ ಮೇಲೆ ನಿಮಗೂ ಕೂಡ ಕೊಡ್ತೀನಿ.
ಅಧ್ಯಕ್ಷ, ಇದಕ್ಕೆ
ಅಲ್ಲಲ್ಲ,
ಅಧ್ಯಕ್ಷ ಇದಕ್ಕೆ ಅವಕಾಶ
ಯತ್ನಾಳ್ ಅವರೇ
ಈಗ ಉತ್ತರ ಕರ್ನಾಟಕ ಸಲಹೆಗಳನ್ನು ಕೊಡ್ಲಿಕ್ಕೆ ಎಲ್ಲರಿಗೂ ಅಧಿಕಾರ ಇದೆ.
ಕೊಡ್ಕೊಡ್ದು. ಅನುದಾನ ಕೊಡ್ಲಿಕ್ಕೂ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ, ಮಾತಾಡ್ಲಿಕ್ಕೂ ಉತ್ತರ ಕರ್ನಾಟಕದವ್ರ ಅನ್ಯಾಯನಾ?
ನಾವು ಸಂಪೂರ್ಣ ಕರ್ನಾಟಕದವರು,
ಡಿಕ್ಟೇಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಕೊಡಬಾರ್ದು.
ನೀವು ಮಾತಾಡ್ರಿ, ನಾವೆಲ್ಲಿ ಬೇಡ ಅಂತೇವೆ, ನೀವು ಮಾತಾಡಬೇಡ್ರಿ ಅಂತ ಹೇಳಿಲ್ಲ. ಈಗ ವಿರೋಧ ಪಕ್ಷದ ನಾಯಕರು ಮಾತಾಡಿದ ಮೇಲೆ
ಅಧ್ಯಕ್ಷರೇ,
ಯತ್ನಾಳ್ ಯತ್ನಾಳ್
ವಿಜಯೇಂದ್ರ ಮಾತಾಡಿದಾರೆ, ಅವ್ರದ್ದಾದ್ಮೇಲೆ ಅವ್ರಿಗೆ ಮಾತಾಡಕ್
ಅಧ್ಯಕ್ಷ
ರೇ,
ಕೊಡ್ತೀವಿ,
ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ, ಅವ್ರು ಮಾತಾಡ್ಲಿ, ಆಮೇಲೆ ಮಾತಾಡ್ಲಿ
ಅದು ನಿಮ್ ನಿಮ್ಮನ್ನ
ಅವ್ರಾದ್ಮೇಲೆ ಅವ್ರಿಗೆ ಮಾತಾಡಕ್
ಅವರು.
ಮೊದಲು ಪಕ್ಷದ
ಕೊಡ್ತೀನಿ ಅಂತ ಹೇಳಿದ್ದಾರೆ,
ಕೊಡ್ತೀವಿ.
ಉಚ್ಚಾಟನೆ ಮಾಡಿದಾರೆ, ಅಲ್ಲಿ ಗುದ್ದಾಡಿ ಇಲ್ಲಿ ಯಾಕೆ
ಅಲ್ಲಿ ಒಬ್ರು ಇಬ್ರು ಇಬ್ರು
ಹೇಳಿದ್ರು ಕೊಡ್ತೀನಿ ಅಂತ
ಬಂದು ನೀವು ಶೌರ್ಯ ತೋರಿಸ್ತೀರಿ?
ಮಾತಾಡ್ಲಿ ಅಂತ ಕೊಡ್ತೀವಿ.
ಕೊಡ್ತೀನಿ ಅಂತ ಹೇಳಿದ್ದಾರೆ.
ಈಗ ಅವರ ಅವಕಾಶ ಕೊಟ್ಟಿದ್ದೀರಿ, ಮಾತಾಡ್ಲಿ,
ಓಕೆ ಓಕೆ ಓಕೆ.
ಅಧ್ಯಕ್ಷರೇ, ನೆಕ್ಸ್ಟ್ ಈ ಕಡೆ ಜೊಲ್ಲೆ ಅವ್ರು
ಆಮೇಲೆ ಅವರೇ ಪಾಟೀಲ್ರೆ ಮಾತಾಡ್ಲಿ.
ಮಾತಾಡಿ
ಮಾತಾಡ್ತಾರೆ.
ಇದು ನಿಮ್ಮ ವಿರುದ್ಧ ಅಲ್ಲ ಶಿವಲಿಂಗೇಗೌಡ್ರೆ,
ಮಾತಾಡಿ ಶಿವಲಿಂಗೇಗೌಡ್ರೆ, ಮಾತಾಡಿ.
ಗೌಡ್ರ ನೀವು ಮಾತಾಡ್ರಿ,
ನಿಮ್ಮ ವಿರುದ್ಧ ಅಲ್ಲ ಇದೆ. ಅವರಲ್ಲಿ ಮೂರು ಗ್ರೂಪ್ ಅದಾವು.
ಶಿವಲಿಂಗೇಗೌಡ್ರ
ವಿಜೇಂದ್ರ ಸಾಹೇಬ್ರು
ಏ ಅವ್ರ ಮೂರ್ ಗುಂಪಾಯಿ
ನೀವು ಮಾತಾಡಿ.
ಮಾತಾಡಿದ್ರು, ಅದು ಆರ್ ಅಶೋಕರ್ ಮಾತಾಡ, ನಮ್ಮ ನಾಯಕರು ಮಾತಾಡ್ಲಿಲ್ಲ
ನಮ್ಗೆ ಹೇಳ್ತಾರೆ ಗುಂಪು ಗುಂಪು ಅಂತ.
ಇವ್ರವ್ರು ಮಾತಾಡ್ಲಿ ರೀ, ಇವ್ರದಾದ್ಮೇಲೆ ಮಾತಾಡ್ರಿ,
ಅಂತ ಸಿಟ್ಟು ಬಂದೈತೆ ಅವ್ರಿಗೆ. ಅದ್ನ್ಯಾಕ ಅದಕ್ಕೆ ಡಿಫ್ರೆನ್ಸ್ ಮಾಡ್ತೀರಿ ನೀವು? ಇರ್ಲಿ, ನಿಮ್ ಸರಿ ಇದೆ, ಮುಂದುವರ್ಸ್ರಿ.
ಕೊಂಡ್ರೆಡ್ಡಿ ಅವ್ರು ಕುತ್ಕೊಳ್ರಿ, ನೀವು ಕುಂದ್ರಿ, ಸಡಕ್ ಕುತ್ಕೊಳ್ರಿ.
ಈಗ
ಅವರು ಅವ್ರು ಹೋಗ್ತಾರೆ ಬಿಡಿ, ಅವ್ರು ಮಾತಾಡ್ಲಿ, ಗೌಡ್ರು ಮಾತಾಡ್ರಿ.
ಮಾತಾಡ್ತಾ ಮಾತಾಡಿದಂತ ಎಲ್ಲರೂ ಸ್ವಲ್ಪ
ಮಾತಾಡ್ರಿ ನೀವು.
ಈ ದೇಶದಲ್ಲೇ ತಂದಿರತಕ್ಕಂಥ ಗ್ಯಾರಂಟಿ ಯೋಜನೆನ ಉತ್ತರ ಕರ್ನಾಟಕದ ಭಾಗಕ್ಕೆ ಎಲ್ಲೋ ಅಡಚಣೆ ಆಗಿದೆ ಅಡಚಣೆ ಆಗಿದೆ ಅನ್ನೋ ರೀತಿಯಲ್ಲಿ ಹಣಕಾಸು ಏನೋ ಆಗಿದೆ ಅಂತೇಳಿ ಮಾತಾಡಿದ್ರಿ.
ಗ್ಯಾರಂಟಿ ಯೋಜನೆ ಈ ದೇಶದ ಬಡವರಿಗೋಸ್ಕರ ಯಾರು ನಿಜವಾದಂತ ಪ್ರಾಮಾಣಿಕವಾಗಿ ಆರ್ಥಿಕವಾಗಿ ಮೇಲಕ್ಕೆ ಬರಬೇಕು, ಸಾಮಾಜಿಕವಾಗಿ ಮೇಲಕ್ಕೆ ಬರಬೇಕು, ಅದಕ್ಕೋಸ್ಕರ ಇವತ್ತು ನಾವು ಗ್ಯಾರಂಟಿ ಯೋಜನೆಯನ್ನ ತಂದು ಜನತೆಗೆ ಕೊಟ್ಟು ಜನತೆಯ ವಿಶ್ವಾಸವನ್ನ ಗಳಿಸಿದ್ವಿ. ಆದ್ರೆ ನೀವು ಅದನ್ನ ಟೀಕೆ ಮಾಡಿ ಟೀಕೆ ಮಾಡಿ ಇದು ಮಾಡ್ತಾ ಇದ್ರಿ. ಆಯ್ತು, ನಮ್ಮನ್ನ ಟೀಕೆ ಮಾಡಿ ಸ್ವಾಮಿ, ನಿಮ್ಮದೇ ಪಕ್ಷ ಬಿಹಾರದಲ್ಲಿ ಯಾಕೆ ಸ್ವಾಮಿ ಎಲೆಕ್ಷನ್ ಮೊದಲೇ ಹತ್ತು ಹತ್ತು ಸಾವಿರ ಹಾಕಿರಿ?
ಉತ್ತರ ಕರ್ನಾಟಕ ಮಾತಾಡಿ,
ಉತ್ತರ ಕರ್ನಾಟಕ ಅಲ್ಲ, ಉತ್ತರ ಕರ್ನಾಟಕ ನೀವು ಟೀಕೆ ಮಾಡಿರಲ್ಲ ಅದಕ್ಕೆ ಹೇಳಿದೆ. ಉತ್ತರ ಕರ್ನಾಟಕ ಆಮೇಲೆ ಅಲ್ಲ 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 ನೀವ್
ಬೇಡ ಗೌಡ್ರ, ಸಬ್ಜೆಕ್ಟ್ ಬರ್ರಿ.
ರಾಜಕಾರಣ ಆಮೇಲೆ, ಈಗ ಉತ್ತರ ಕರ್ನಾಟಕದ ಮಾತ್ರ ಮಾತಾಡ್ರಿ ಸಾಕೀಗ.
ಯಾಕೆ ಅದನ್ನ ಟೀಕೆ ಮಾಡೋರು? ನೀವು ಕೊಡಬಾರ್ದಾಯ್ತು.
ಗೌಡ್ರ
ರಾಜಕಾರಣ ಆಮ್ಯಾಗೆಲ್ಲ ಮಾತಾಡ್ರಿ.
ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದೀರಿ, ಎಲ್ಲಾ ರಾಜ್ಯದಲ್ಲೂ ಕೊಟ್ಟಿದ್ದೀರಿ, ಮತ್ತಿಲ್ಲಿ ಬಂದು ಗ್ಯಾರಂಟಿ ಸರಿ ಇಲ್ಲ ಅಲ್ಲಿ ಹೇಳಿ ಅವ್ರಿಗೆ.
ಗೌಡ್ರ ಗೌಡ್ರ ಶಿವಲಿಂಗೇಗೌಡ್ರ,
ಅವರು ತೆಗೆದ್ಬಿಟ್ಟು ಒಡ್ಡು ಯುನಾನಿಮಸ್ ಆಗಿ ಇಂಡಿಯಾ ದೇಶದಲ್ಲೇ ಒಂದು ಪ್ರಣಾಳಿಕೆ
ಅಲ್ಲ ಆಯ್ತು,
ಬಿಹಾರ
ಇಲ್ಲ,
ವಿಶೇಷವಾಗಿ ಉತ್ತರ
ಬೇಡ
ಧೈರ್ಯವಾಗಿ ಗ್ಯಾರಂಟಿ ತೆಗೀರಿ ಅಂತ ಹೇಳಿ ಧೈರ್ಯವಾಗಿ ಒಂದು ಸ್ಟೇಟ್ಮೆಂಟ್ ಕೊಡಿ.
ಕರ್ನಾಟಕದ ಬಗ್ಗೆ ಸಲಹೆಗಳನ್ನು ಕೊಡ್ರಿ.
ನೀವು ಒಂದು ಸ್ಟೇಟ್ಮೆಂಟ್ ಇಶ್ಯೂ ಮಾಡ್ರಿ,
ಆಯ್ತು ಆಯ್ತು, ಸಲಹೆ ಸಲಹೆ ಕೊಡಿ ಕೊಡಿ.
ಮಾನ್ಯ ಅಧ್ಯಕ್ಷರೇ,
ನಾವು ಗ್ಯಾರಂಟಿ ತೆಗೀರಿ ಅಂತ ಹೇಳಿ ಆತ್ಮಸಾಕ್ಷಿಯಾಗಿ ಜನತೆ ಮುಂದೆ ಹೇಳಿ. ಅದ್ಯಾರು ಸಂಜೆ ಗ್ಯಾರಂಟಿ ಗ್ಯಾರಂಟಿಯಿಂದ ಏನೋ ಆಗಿಬಿಡುತ್ತೆ ದೇಶ, ಏನೋ ಕರ್ನಾಟಕ ಎತ್ತತ್ತಾಗ ಹೋಯ್ತೆ ಅಂತ ಯಾಕೆ ಹೇಳಕ್ ಹೋಗ್ತೀರಿ? ಏನೂ ಇಲ್ಲ. ಫರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಆಗಿದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ಎಲ್ಲ ಜನರ ವೈಯಕ್ತಿಕ ಆದಾಯ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಜನರ ಕೈಗೆ ದುಡ್ಡು ಸಿಗ್ತಾ ಇದೆ ನೋಡಿ.
ಗೌಡ್ರೆ, ಎಷ್ಟು ಎಷ್ಟು
ಇದು ನೀವು ರೇ ನೋಡ್ರಿ,
ಸರ್, ಉತ್ತರ ಕರ್ನಾಟಕ
ರಸ್ತೆ ಗುಂಡಿ
ನಾನ್ ಮಾತಾಡುವ ನೀವು ಮಾತಾಡ್ಬೇಡ್ರಿ.
ಮಾತಾಡಿ,
ಎಷ್ಟು ರಸ್ತೆ
ನಿನ್ನೆ ಸಿ ಎಲ್ ಪಿ
ಏ ಕೂತ್ಕೊಳ್ರಿ
ಉತ್ತರ
ಗುಂಡಿ
ಮೀಟಿಂಗ್ ನಲ್ಲಿ
ಸುಮ್ಮನೆ.
ಬಿದ್ದಿದೆ ಅಂತ
ಕರ್ನಾಟಕ.
ಕಾಂಗ್ರೆಸ್ ಎಂ ಎಲ್
ಹೇಳಿ,
ಏ
ಎಗಳು ಎಷ್ಟು ಜನ ಹೇಳೋರೆ
ರಸ್ತೆ ಓಡಾಡಕ್
ನೀವೇನು ನೀವು ಬಾರಿ ಇವರಲ್ಲ,
ಬೇಡ ಅಂತ.
ಆಗ್ತಾ ಇಲ್ಲ ಅಂತ ಹೇಳುವಂತದ್ದು ಹೇಳಿ,
ಕೂತ್ಕೊಳ್ರಿ
ಆದಾಯ ಗುಂಡಿ ಮುಚ್ಚಾಕ ಆಗೋತ್ ನಿಮಗ.
ಜನರಿಗೆ ಜನರಿಗೆ ಇವತ್ತು ನಡ್ ನಡೆದಾಡ್ಲಿಕ್ಕೆ ಆಗಲ್ಲ
ಅಷ್ಟ ಆದಾಯ ಆಗೈತಿ,
ಸುಮ್ಮನೆ.
ಅಂತ ಹೇಳ್ಬಿಡಿ
ಬರೀ ಇದೆ
ಗುಂಡಿ ಮುಚ್ಚಿಲ್ಲ ಅಂತ ಬರ್ಲಷ್ಟು ಆದಾಯ ಆಗೈತಿ ನಿಮ್ದು.
ಶಿವಲಿಂಗೇಗೌಡ್ರೆ. ಆದಾಯ ಎಲ್ಲ ಜಾಸ್ತಿ ಹೋಗಿದೆ.
ನೀವ್ ಹೇಳ್ದಂಗೆ ನಾವ್ ಹೇಳೋದು.
ಅಲ್ಲಿ ಗ್ಯಾರೇಜಿಗೆ ದುಡ್ಡು ಹಾಕ್ತಾ ಇದಾರೆ ಆಟೋ ಡ್ರೈವರ್ಸ್, ಬೈಕ್ನವರು, ಗಾಡಿಯವರು, ಟ್ಯಾಕ್ಸಿಯವರು.
ನಾವು ಉತ್ತರ ಉತ್ತರ ಕರ್ನಾಟಕಕ್ಕೂ ಗ್ಯಾರಂಟಿ ಕೊಟ್ಟಿದ್ದೀವಿ.
ನಿಮ್ಮ ಆತ್ಮಸಾಕ್ಷಿಯಾಗಿ ನಿನ್ನೆ ಏನ್ ಮಾತಾಡ್ರಿ ಹೇಳಿ ಒಂದ್ಸಲ.
ಉತ್ತರ ಕರ್ನಾಟಕ ರಾಜ್ಯ, ಉತ್ತರ ಕರ್ನಾಟಕದಲ್ಲೂ ಕೂಡ ಜನ ಬಹಳ ಸೌಖ್ಯವಾಗಿದ್ದಾರೆ, ಬಹಳ ನೆಮ್ಮದಿಯಿಂದ ಇದ್ದಾರೆ.
ಶಿವಲಿಂಗೇಗೌಡ್ರೆ, ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಏನ್ ಹೇಳಿದ್ರು ಅಂತಲೇ ಹೇಳಿ.
ಆ ಗ್ಯಾರಂಟಿ ಯೋಜನೆಯನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಆಯ್ತಪ್ಪ, ಯಾರಾದ್ರೂ ಒಬ್ಬ ಫಲಾನುಭವಿ ತವ ಗ್ಯಾರಂಟಿ ಯೋಜನೆ ತೊಂದರೋದು ಸಿದ್ದರಾಮಯ್ಯ ಸರ್ಕಾರ ಸರಿ ಇಲ್ಲ ಅಂತೇಳಿ ನೀನ್ ಹೇಳ್ಸಪ್ಪ, ನಿಮ್ ಬಿಡಿ ನಿಮ್ ಬಿಜೆಪಿ ಅವ್ರನ್ನ ಬಾಕಿಯವ್ರು ಹೇಳ್ಸ್ರಪ್ಪ. ಅವ್ರು ತಗೊಂಡ್ ತಿಂತಾವ್ರೆ, ಅವರೆಲ್ಲ ತಗೊಂಡು ಉಪಯೋಗಿಸ್ತಾವ್ರೆ, ಅವ್ರನ್ನ ಯಾಕೆ ನೀವು ಟೀಕೆ ಮಾಡ್ತೀರಿ? ಗ್ಯಾರಂಟಿ ಯೋಜನೆ ಏ ಕೂತ್ಕೊಳ್ರಿ ಸುರೇಶ್ ಗೌಡ್ರೆ, ನೀವು ಏ ನೀವು ನಾಲ್ಕೈದು ಜನ ನಾನ್ ಭಾಷಣ ಮಾಡಕ್ಕೆದ್ರೆ ನಿಮಗೆ ತಡಿಯಕ್ ಆಗ್ತಿಲ್ಲ.
ನೋಡ್ರಿ, ಸರ್ವೆ ಮಾಡಿಸ್ರಿ, ನೀವು ಸರ್ವೆ ಮಾಡಿಸಿ. ಶಿವಲಿಂಗೇಗೌಡ್ರೆ, ನೀವು ದಯವಿಟ್ಟು ಸರ್ವೆ ಮಾಡಿಸಿ.
ನೀವು ಯಾವಾಗ್ಲೂ ಎತ್ತೊಳೆ ಕೋತಿತಿ ಮಾಡ್ದಂಗ ಆಡ್ತೀರ, ಕೂತ್ಕೊಳ್ರಿ ಸುಮ್ನೆ
ಈ ಗ್ಯಾರಂಟಿ ಯೋಜನೆ ಬಡವ್ರಿಗೆ ಕೊಡ್ರಿ, ಶ್ರೀಮಂತರಿಗೆ ಯಾಕೆ ಕೊಡ್ತೀರಾ ನೀವು? ನನಗೂ ಬಸ್ ಫ್ರೀ, ನಿನ್ಗೂ ಬಸ್ ಫ್ರೀ, ಸಿದ್ದರಾಮಯ್ಯ ಹೆಂಡತಿಗೂ ಬಸ್ ಫ್ರೀ ಅಂದ್ರೆ ಸರ್ಕಾರ ಉಳಿತದೇನ್ರಿ?
ಸುಮ್ನೆ. ಏ ಏ ನಾನು ಏನೋ ಹೇಳ್ತೀನಿ, ನನಗೆ ಬಂದದ್ದ ಕೂತ್ಕೊಳ್ರಿ. ನಿನಗೆ ಬಂದ ನೀನ್ ಹೇಳ, ನಿನ್ಗೇನ್ ಬರ್ತದ ಹೇಳೋಗು.
ಬಡವ್ರ ಪರ ಸರ್ಕಾರ ಇರ್ಬೇಕು. ಅಲ್ಲ, ಒಂದ್ ನಿಮಿಷ ಈಲ್ಡಾಗಿ, ನಿಮ್ ಪರನೇ ಮಾತಾಡ್ತೀನಿ ನಾನು, ಸ್ವಲ್ಪ ಈಲ್ಡಾಗ್ರಿ.
ನನ್ ನಾನ್ ಬಂದಾಗ ಯಾಕೆ ಹೇಳ್ತೀಯ ನೀನು? ಏ
ಅಲ್ರಿ, ಶ್ರೀಮಂತರಿಗೆಲ್ಲ ಬಸ್ ಫ್ರೀ, ಶ್ರೀಮಂತರಿಗೆಲ್ಲ ಎರಡ್ ಸಾವಿರ ರೂಪಾಯಿ ಕೊಟ್ರೆ
ಗೌಡ್ರ
ಆಯ್ತು, ಏನು ಮಾಡ್ತು
ಏ
ಯಾವ ಸರ್ಕಾರ
ಕೂತ್ಕೊ ನೀನು,
ಬಿಡಪ್ಪ ಹೋಗ್ಲಿ,
ಉಳಿತದ್ರಿ? ಯಾವ ಸರ್ಕಾರನೂ
ಆಮೇಲೆ ನೋಡೋಣ.
ಏ ಬಿಡಪ್ಪ ಹೋಗ್ಲಿ.
ಉಳಿಯಲ್ಲ.
ಯಾವ
ಅವ್ರು
ಮಾತಾಡ್ಲಿ ಅವ್ರು
ಸರ್ಕಾರನೂ
ಮಾತಾಡಿ
ಬಿಡಪ್ಪ.
ಉಳಿಯಲ್ಲ.
ಮುಗಿಸ್ತಾರೆ, ಇನ್ನು ಐದು
ಏ
ಬಡವ್ರಿಗೊಂದ್ ಮನೆ ಕೊಡ್ಲಿಲ್ಲ
ನಿಮಿಷ
ಗೌಡ, ಅವ್ರು
ನೀವು,
ಕುತ್ಕೊಳ್ರಿ.
ಮಾತಾಡ್ಲಿ ಬಿಡು.
ಬಡವ್ರಿಗೊಂದ್ ಮನೆ ಕೊಡಕ್ ಯೋಗ್ಯತೆ ಇಲ್ಲ ನಿಮ್ಗೆ.
ಗೌಡ್ರ, ಗೌಡ್ರ, ನೀವು ಕುತ್ಕೊಳ್ರಿ,
ಮೂರು ವರ್ಷ ಆಯ್ತು, ಒಂದು ಗುಂಡಿ ಮುಚ್ಚಕ್ ಯೋಗ್ಯತೆ ಇಲ್ಲ.
ರೇ
ಆ ಕರ್ನಾಟಕ
ಇನ್ನೊಂದು ಐದು ನಿಮಿಷ ಮಾತಾಡಿ
ಎಲ್ಲ ರೇ ಮುಂದೆ ಹೇಳ್ತೀನಿ, ಗುಂಡಿ ಮುಚ್ಚೆ ಇರೋದಕ್ಕೆ ಕಾರಣ ಏನು ಅಂತ ಹೇಳ್ತೀನಿ
ಅಭಿವೃದ್ಧಿಯ ಕಡೆ, ಕರ್ನಾಟಕ ಆ
ಗೌಡ್ರ,
ಮುಂದೆ, ಕಾಯ್ಕೊಂಡಿರಿ, ಹೇಳ್ತೀನಿ ಮುಂದೆ.
ಸಾಕ್ ಸಾಕ್ ಸಾಕ್,
ಗುಂಡಿ ಮುಚ್ಚೋದಕ್ಕೆ ನಾನು ಮೊದ್ಲೇ ಹೇಳಿದ್ದೀನಿ, ಈ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ, ಒಕ್ಕೂಟ ವ್ಯವಸ್ಥೆ, ರಾಜ್ಯಗಳು ಮತ್ತು
ಮಾತಾಡ್ರಿ.
ಹೌದು ಹೌದು.
ಕೇಂದ್ರ ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆಯಲ್ಲಿ ಹೋಗ್ಬೇಕು, ನಾವೆಲ್ಲ ಒಂದಾಗಿ ಬಾಳ್ಬೇಕು ಅಂತ ಹೇಳಿ ಅಂಬೇಡ್ಕರ್ ಸಂವಿಧಾನ ಬರ್ದೋಗಿದ್ದಾನೆ.
ಒಕ್ಕೂಟ ಒಕ್ಕೂಟ, ಕೊಪ್ರಿ ಒಕ್ಕೂಟ, ಕೊಪ್ರಿ ತಟ್ಟೆಯಲ್ಲಿ ಊಟ ಒಕ್ಕೂಟ.
ನೀವು ಕಿತ್ತಾಡಿ ಅಂತ ಬರ್ದೋಗಿಲ್ಲ ಸಂವಿಧಾನನ ಅಂಬೇಡ್ಕರ್, ಗೊತ್ತಾಯ್ತಾ?
ಸಬ್ಜೆಕ್ಟಿಗೆ ಬನ್ನಿ.
ಕಿತ್ತಾಡಿ ಅಂತ ಬರ್ದಲ್ಲ ರೀ, ರಾಜ್ಯನೇ ಬೇರೆ ಕೇಂದ್ರನೇ ಬೇರೆ, ಮಲ್ತಾಯಿ ಧೋರಣೆ ಮಾಡ್ಕೊಂಡು ಈ ದೇಶ ಹಾಳು ಮಾಡಿ ಅಂತ ಹೇಳಿ ಅಂಬೇಡ್ಕರ್ ಸಂವಿಧಾನ ಬರ್ದಲ್ಲ, ಬಹಳ ಸಮಗ್ರವಾಗಿ ಬರ್ದೋಗ್ಯಾರೆ.
ನಿಮ್ಗೆ ವಾಟರ್ ಮ್ಯಾನ್ಗೆ ಜೆಡ್ ಪಿ ಒಳಗಡೆ ವಾಟರ್ ಮ್ಯಾನ್ಗೆ ಸಂಬಳ ಕೊಡಕ್ಕೆ ಯೋಗ್ಯತೆ, ವಾಟರ್ ಮ್ಯಾನ್ ಸತ್ತ ನೇಣ
ನಾವೆಲ್ಲ ಒಂದಾಗಿರ್ಬೇಕು ನೋಡ್ರಿ. ನೀವ್ ಏನು ನೀವ್
ಗೌಡ್ರ, ನೀವೇನ್ ಮಾಡಕತ್ತೀರಿ ಈಗ?
ಹಾಕೊಂಡವನೇ.
ನೀವ್ ರೇ
ನಾಚಿಕೆ ಆಗ್ಬೇಕು ನಿಮ್ ಸರ್ಕಾರಕ್ಕೆ. ನಿಮ್ಗೆ ಸಂಬಳ ಕೊಡಕ್ಕೆ ಯೋಗ್ಯತೆ ಇಲ್ಲ
ಏ ಬರೀ ಮಾತಾಡೋದು ಅಷ್ಟೇ ನಿಂದ.
ರೇ
ವಾಟರ್ ಮ್ಯಾನ್ಗಳಿಗೆ, ಸಂಬಳ ಕೊಡಕ್ಕೆ ಯೋಗ್ಯತೆ ಇಲ್ಲ ವಾಟರ್ ಮ್ಯಾನ್ಗಳಿಗೆ.
ಅಲ್ಲಿ ಯಾರು ಮಾತಾಡ್ರಂದ್ರೆ ನಿಮ್ಮನ್ನ ಮಾತಾಡಕ್ ಹಚ್ತಾರ ಅವರು.
ಜೆಡ್ ಪಿ ಒಳಗಡೆ ಜೆಡ್ ಪಿ ಒಳಗಡೆ ಸಂಬಳ ಕೊಡಕ್ಕೆ ಯೋಗ್ಯತೆ ಇಲ್ಲದೆ ವಾಟರ್ ಮ್ಯಾನ್ ನೇಣ
ಗೌಡ್ರೆ, ಅಂಬೇಡ್ಕರ್ ಸೋಲ್ಸಿದ್ ಯಾರು?
ಸುರೇಶ್ ಗೌಡ್ರೆ, ಸುರೇಶ್ ಗೌಡ್ರೆ,
ಹಾಕೊಂಡವನೇ, ಆ ಪರಿಸ್ಥಿತಿಗಿದೆ ನಿಮ್ ಸರ್ಕಾರ.
ಶಿವಲಿಂಗೇಗೌಡ್ರೆ,
ಕುತ್ಕೊಳ್ರಿ, ಮುಗಿಸ್ಕೊಳ್ಳೋಣ.
ಈಗ
ವಿಕಲಚೇತನ
ರೇ ಏ ಇವ್ರೇ ರೇ ಸ್ವಲ್ಪ ಕೂತ್ಕೊಳ್ರಿ.
ಹರೀಶಣ್ಣ, ಕುತ್ಕೊಳ್ರಿ.
ರೇ ನೀವು ಮಂಗಳೂರಿನವ್ರು ಸ್ವಲ್ಪ ಕೂತ್ಕೊಳ್ರಪ್ಪ ನೀವು.
ಅಲ್ಲ, ಸ್ವಲ್ಪ ಅಲ್ಲ,
ರೇ ಮಂಗಳೂರಿನವರು ನೀವು ನೀವು ಮಂಗಳೂರಿನವ್ರು ಇದಿರಲ್ಲ, ನೀವು ಮಂಗಳೂರಿನವ್ರು ಒಂದ್ ಎರಡ್ ಮೂರ್ ಜನ. ಆ ತುಮಕೂರ ಸುರೇಶ್ ಗೌಡ, ಏನು ನಿಮ್ಗೆ ನಾನು ಎದ್ದು ಬಿಟ್ರೆ ನಿಮ್ಗೆ ಏನಾರ ಇದಡಿತ್ತಾ?
ಕುತ್ಕೊಳ್ರಿ. ಶಿವಲಿಂಗೇಗೌಡ್ರೆ,
ಯಾಕಂಗ ಆಡ್ತೀರಿ ನೀವು? ಸುಮ್ಮನೆ ಕುತ್ಕೊಳಕ್ಕಾಗಲ್ಲ,
ಅಧ್ಯಕ್ಷರೇ,
ಗೌಡ್ರೆ,
ಸುಮ್ಮನೆ ಕೂತ್ಕೊಳ್ರಿ, ಐದ್ ನಿಮಿಷ ಕೇಳ್ ಕೇಳ್ರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು
ತಾವು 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 ಸ್ವಲ್ಪ
ಶಿವಲಿಂಗೇಗೌಡ್ರೆ,
ಬಗ್ಗೆ ಮಾತಾಡಕತ್ತೀರಿ.
ಏ ನೋಡು, ಹಿಂಗಾದ್ರೆ ಕಾಲ್ ತಳ್ಳುತ್ತೆ.
ಮಂತ್ರಿ ಆಗ್ತೀರಾ?
ಈ ಸಾರಿ ಈ ಸಾರಿ ನಾನು ಸುಮ್ಮ ಕೂರೋಣಲ್ಲ.
ಕೇಳಕ್ಕೂ ಅವಕಾಶ ಇದೆ ಇಲ್ಲಿ. ಅದಕ್ಕೆ ಹೇಳಿದ್ದು ನೀವು ಉತ್ತರ ಕರ್ನಾಟಕದ ಶಾಸಕರುಗಳಿಗೆ ಕೊಡ್ರಿ ಮಾತಾಡ್ಲಕ್ಕಂತ.
ಹಾ ಸುಮ್ನಿರಿ. ಹಾ,
ಮಂತ್ರಿ ಮಾಡಲ್ಲ, ಸುಮ್ಮನೆ ಮಾತಾಡ್ಬೇಡಿ.
ಶಿವಲಿಂಗೇಗೌಡ್ರೆ, ನೀವು ಯಾವಾಗ ಮಂತ್ರಿ ಆಗ್ತೀರಿ ಅಂತ ಹೇಳ್ಬಿಡಿ.
ಶಿವಲಿಂಗೇಗೌಡ್ರೆ ಮಾತಾಡ್ರಿ ನೀವು.
ನೀವು ಯಾವಾಗ ಮಂತ್ರಿ ಆಗ್ತೀರಿ ಅಂತ ಹೇಳ್ಬಿಡಿ ಶಿವಲಿಂಗೇಗೌಡ್ರೆ.
ಆಮೇಲೆ
ಮಾತಾಡ್ರಿ, ನೀವು ಮಾತಾಡ್ರಿ.
ಈಗ ಮುಂದೆ ಚರ್ಚ್ ನೋಡ್ರಿ, ನಾವು ನೀವೆಲ್ಲ ಒಟ್ಟಿಗೆ ಸೇರಿ ಕೇಂದ್ರ ಸರ್ಕಾರದಿಂದ ಹಣ ತಂದು, ಅಲ್ಲಿಂದ ತಂದು, ಇಲ್ಲಿಂದ ತಂದು ಈ ಕರ್ನಾಟಕ ರಾಜ್ಯವನ್ನು ಅಭಿವೃದ್ಧಿ ಪಡಿಸನ್ರಿ. ಬ್ಯಾಡ ಕಿತಾಪತಿ, ಬಿಟ್ಬಿಡ್ರಿ, ಬಿಡ್ರಿ.
ಅಲ್ಲ, ನಮಗೆ ಅನುದಾನ ಕೊಡಿ ಹೋಗ್ಲಿ, ನಮ್ಗೆ ಅನುದಾನ ಕೊಡಿ.
ಯಾವಾಗ ವಾದ್ಯತ್ತೀರಿ? ಯಾವ ಪಕ್ಷದಲ್ಲಿ ಹೊಡೆದಾಟಿಲ್ಲರಿ, ಯಾವ ಪಕ್ಷದಲ್ಲಿ ಕಿತ್ತಾಟಿಲ್ಲರಿ, ಎಲ್ಲಾ ಪಕ್ಷದಲ್ಲಿ ಹೋಯ್ತೆ, ಕೂತ್ಕೊಳ್ರಿ.
ಎಂಬತ್ತು ಪರ್ಸೆಂಟ್ ತಿನ್ನೋದು ಬಿಡಿ, ಎಂಬತ್ತು ಪರ್ಸೆಂಟ್ ಭ್ರಷ್ಟ ಸರ್ಕಾರ ನಿಲ್ಸಿ.
ಅದ್ ಯಾಕೆ ಹಂಗ ಆಡ್ತೀರಿ ಸುಮ್ನೆ? ಎಲ್ಲಾ ಪಕ್ಷದಲ್ಲಿ ಇದಕ್ಕಂಡಿರ್ರಿ, ಸ್ವಲ್ಪ ಏನು ಆಗಲ್ಲ, ಸ್ವಲ್ಪ ಇರಿ, ಸಮಾಧಾನವಾಗಿ ಇರೋದ್ ಕಲ್ತ್ಕೊಳ್ಳಿ. ಈ ಈಗ ನಾವು ಕರ್ನಾಟಕನ ಉದ್ಧಾರ ಮಾಡ್ಬೇಕು ಅನ್ನೋದು ನಿಮ್ಮ ಅಭಿಮಾನದಲ್ಲಿದ್ರೆ ಇವತ್ತು ಎಲ್ಲೆಲ್ಲಿಂದ, ಯಾವ ಮೂಲದಿಂದ, ಯಾವ್ಯಾವ ಭಾಗದಿಂದ, ಯಾವ್ಯಾವ ಕಡೆಯಿಂದ ನಮಗೆ ಅನ್ಯಾಯ ಆಗಿದೆ ಅನ್ನೋದನ್ನು ಹುಡುಕಿ ಹೋಗಿ ಎಲ್ಲರೂ ಒಗ್ಗಟ್ಟಾಗಿ ತಗೊಬಂದು ಕರ್ನಾಟಕವನ್ನ ಸಾರ್ವಭೌಮ ಕರ್ನಾಟಕ ಅಂತೇಳಿ ಕಟ್ಟಿ ಕರ್ನಾಟಕ ರಾಜ್ಯವನ್ನ ಈ ಭಾರತ ದೇಶದಲ್ಲೇ ಒಂದನೇದ್ ಮಾಡೋಕ್ಕೆ ನೀವೆಲ್ಲ ಪ್ರಯತ್ನ ಮಾಡಿ, ನಾವು ಪ್ರಯತ್ನ ಮಾಡ್ತೀವಿ.
ಹಾ, ಹೋಗಿ ಮುಂದೆ ಮುಂದೆ ಹೋಗ್ಲಿ.
ದ್ವೇಷ ಬಿಡಿ, ಈ ದ್ವೇಷ ರಾಜಕಾರಣದಿಂದ ಕರ್ನಾಟಕ ಯಾವತ್ತು ಏನೋ ಇದಾಗುತ್ತೆ ಅಂತ ತಿಳ್ಕೋಬೇಡಿ. ಯಾರೇ ಇರ್ಲಿ ಕೇಂದ್ರದಲ್ಲಿ, ಅವ್ರಿರ್ಲಿ ಇವ್ರಿರ್ಲಿ ನಾವಿರ್ಲಿ, ಎಲ್ಲರ ಹತ್ರನೂ ತಂದು ಹಣನ ಸಂದಾಯ ಮಾಡ್ಕೊಂಡ್ರೆ ಕರ್ನಾಟಕ ರಾಜ್ಯದ ಬಜೆಟ್ನಿಂದಲೇ ಆದಾಯದಿಂದಲೇ ನೀವು ಈ ಸಮಗ್ರ ಕರ್ನಾಟಕವನ್ನ ಕಟ್ತೀವಿ ಅಂತಕ್ಕಂಥ ಕನಸೇನಾರ ಕಂಡಿದ್ರೆ ಅದು ಸಾಧ್ಯ ಇಲ್ಲ.
ದ್ವೇಷ ಸುಳ್ಳು ಎರಡೂ.
ಎಲ್ಲವೂ ಒಕ್ಕೂಟ ವ್ಯವಸ್ಥೆನಲ್ಲಿ ನಾವು ಕೊಡೋದನ್ನ ಕೊಡಬೇಕು, ತರೋದನ್ನ ತರಬೇಕು. ಎಲ್ಲ ಯೋಜನೆಗಳನ್ನ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಯೋಜನೆಯ ಸಿಂಧುತ್ವ ಆ ಪುಣ್ಯಾತ್ಮ ಐತೆ. ಒಂದು ಎತ್ತಿನೊಳಗೆ ಓ ಎರಡು ವರ್ಷ ಆತು ಎತ್ತಿನೊಳಗೆ ನೀರು ಬಿಟ್ಟು ಈಚೆ ಕಡಿಕೆ ಅರಣ್ಯ ಇಲಾಖೆನಲ್ಲಿ ಒಂದೇ ಒಂದು ಕೊಯ್ರಿ ಹಾಕಿ ಎತ್ತಿನೊಳಗೆ ಇವತ್ತಿನಿಂದ ಎರಡೂವರೆ ವರ್ಷದಿಂದ ನೀರು ಹೋಗಿ ಸಮುದ್ರ ಸೇರ್ತಾ ಇದೆ ಹೊರತು ಇಲ್ಲಿಗೆ ನೀರು ಬಂದಿಲ್ಲ.
ಶಿವಲಿಂಗೇಗೌಡ್ರೆ, ಒಕ್ಕೂಟ ವ್ಯವಸ್ಥೆಯಲ್ಲಿ ನಮ್ಮ ರಾಜ್ಯದ ಜಿಲ್ಲೆಗಳು ಇದೆಯಾ ಇಲ್ವಾ?
ಆದ್ರಿಂದ ಯಾಕೆ ಅಲ್ಲಿ ಅರಣ್ಯ ಇಲಾಖೆ ಅವ್ರ ಕೈಲಿದೆ, ಅರಣ್ಯ ಇಲಾಖೆ ಅವ್ರ ಕೈಲಿರೋದ್ರಿಂದ ಆ ಅರಣ್ಯ ಇಲಾಖೆ ಪೂರ್ಣ ಆಗವರೆಗೂ ಅರಣ್ಯ ಇಲಾಖೆ ಅರಣ್ಯ
ಓ ಶಿವಲಿಂಗೇಗೌಡ್ರೆ, ಒಕ್ಕೂಟದಲ್ಲಿ ರಾಜ್ಯದಲ್ಲಿ ನಮ್ಮ ಜಿಲ್ಲೆಗಳೆಲ್ಲ ಇದಾವೆ ಇಲ್ವಾ?
ಶಿವಲಿಂಗೇಗೌಡ್ರೆ, ಸಮಸ್ಯೆ ಯಾರ್ದು?
ಅಭಿವೃದ್ಧಿಗೆ ನಮ್ಗೆ
ಇಲಾಖೆಯವರು
ಎತ್ತಿನೊಳೆ ನೀರು ಹೋಗಿಲ್ಲ
ಹಣ ಕೊಡಲ್ಲ,
ಅನುಮತಿಯನ್ನು ಕೊಡೋವರೆಗೂ
ಅಂದ್ರೆ ಸಮಸ್ಯೆ ಯಾರ್ದು ಹೇಳ್ರಿ?
ನಮ್ಮಕ್ಕೂ ಯಾವ ತಾರತಮ್ಯ ಏನಾಗಿದೆ ಹೇಳಿ ಹೇಳಿ ಅದಕ್ಕೆ ಹೇಳಿ.
ಆ ಯೋಜನೆ ಮರೆಯಲ್ಲ. ಇಂಥ ಈ ಅರಣ್ಯ ಇಲಾಖೆ ಒಂದರಿಂದಲೇ ಅನೇಕ ನೀರಾವರಿ
ಅಲ್ಲ ಸರ್, ಎರಡೂವರೆ ವರ್ಷದಿಂದ ನೀರು ಹೋಗಿಲ್ಲ ಅಂದ್ರೆ ಸಮಸ್ಯೆ ಯಾರ್ದು?
ಅಲ್ಲ, ಮಾತಾಡೋದ್
ಯೋಜನೆಗಳು ಇವತ್ತು ನಿಂತಿದ್ದಾವೆ.
ಸರ್ಕಾರ ಯಾರ್ದು?
ಸ್ವಲ್ಪ
ನಿಮ್ದೇ
ನಮ್ಮ
ಮಾತಾಡೋದ್ ಕೇಳಿಸ್ಕೊಳ್ರಿ.
ಮಾಡ್ಕೊಂಡಲ್ಲ.
ಯಾವ ಯಾಕೆ ನಿಂತವೆ ಅಂತಕ್ಕಂಥದ್ದನ್ನ
ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಗೆ
ಕಾನೂನು ಕಾನೂನು ಏನಾದ್ರು ಕೇಳಿಸ್ಕೊಳಕ್ಕೆ ಸ್ವಲ್ಪ ಸಮಾಧಾನ ಕುತ್ಕೊಂಡು ಕೇಳಬೇಕು.
ಯೋಚನೆ ಮಾಡಬೇಕು. ಅರೆ ರೇ ರೇ ಮಂಜಣ್ಣ, ಯಾತ ನಿಂತಿತ್ತಪ್ಪ?
ಗೌಡ್ರೆ, ಒಂದೇ ನಿಮಿಷ ಕೊಡ್ರಿ.
ಏನ್ ಅವರು ಹತ್ರ ಮಾತಾಡ್ತಾ ಇದಾರೆ, ನೀವೇನ್ ಮಾತಾಡಿದ್ರಿ ಇಷ್ಟೊತ್ತು?
ಅರಣ್ಯ ಇಲಾಖೆಯಿಂದ ನಿಂತಿತ್ತೆ ಇಲ್ವಪ್ಪ ಎತ್ನೊಳೆ? ಹೇಳು ನೀನು ಆತ್ಮಸಾಕ್ಷಿಯಾಗಿ, ನೀನು ಅಲ್ಲೇ ಅಲ್ಲೇ
ಮಾತಾಡೋದ್ ಕೇಳಕ್ ಸ್ವಲ್ಪ.
ಗೌಡ್ರೆ ಗೌಡ್ರೆ ಒಂದ್ ನಿಮಿಷ
ಎತ್ತಿನೊಳೆ ನಿಂತಲೇ ಹುಟ್ಟದು ಹೇಳು ನೀನು
ಶಿವಲಿಂಗೇಗೌಡ್ರೆ,
ಈಲ್ಡಾಗಿರಿ.
ಆತ್ಮಸಾಕ್ಷಿಯಾಗಿ ಹೇಳು. ಅರಣ್ಯ ಇಲಾಖೆಯಿಂದ ಇವತ್ತು ಎರಡು ವರ್ಷದಿಂದ ನೀರು
ಶಿವಲಿಂಗೇಗೌಡ್ರೆ,
ಒಂದ್ ಒಂದ್ ನಿಮಿಷ
ಅರಸೀಕೆರೆ ಈ ತುಮಕೂರವರೆಗೂ ಹೊರದಿಲ್ವಾ?
ಶಿವಲಿಂಗೇಗೌಡ್ರೆ, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಅಧ್ಯಕ್ಷರೇ,
ಸಚಿವರು ಎದ್ದಾರ, ಒಂದ್ ನಿಮಿಷ
ಏನಿದು ಒಳ್ಳೆ ಎಳೆ ಮಕ್ಳು ಆಡ್ದಂಗೆ ಆಡ್ತಿರಲ್ರಿ ಎಲ್ಲ ಅಸೆಂಬ್ಲಿ ಬಂದು.
ಕುತ್ಕೊಳ್ರಿ, ಒಂದ್ ನಿಮಿಷ ಈಲ್ಡಾಗಿರಿ.
ಶಿವಲಿಂಗೇಗೌಡ್ರೆ, ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲರೂ ಗಂಭೀರವಾಗಿ ಚರ್ಚೆ ಮಾಡ್ತಾ ಇದ್ದೀವಿ ಅನ್ನುವ ನಿರೀಕ್ಷೆಯೊಳಗೆ ನಮ್ಮ ಭಾಗದ ಜನನೂ ಇದ್ದಾರೆ. ಈ ರೀತಿ ನಾವು ಉತ್ತರ ಕರ್ನಾಟಕದವರ ಮಾತಾಡಲಿ, ದಕ್ಷಿಣ ಕರ್ನಾಟಕದವರ ಮಾತಾಡಲಿ, ಕರಾವಳಿಯವರ ಮಾತಾಡಲಿ, ಅವರು ಎಲ್ಲರೂ ಉತ್ತರ ಕರ್ನಾಟಕದ ಅಭಿವೃದ್ಧಿ ಹೆಂಗೆ ಆಗಬೇಕು ಅನ್ನೋದನ್ನು ಹೇಳಬೇಕು, ಕೇಳಬೇಕು, ಚರ್ಚೆ ಆಗಬೇಕು, ಸಂವಾದ ಆಗಬೇಕು. ಯಾಕಂದರೆ ಈ ಸದನದ ಒಟ್ಟು ಸಹಕಾರ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಬೇಕಾಗಿದೆ. ಆದರೆ ನಮ್ಮ ಭಾಗದಿಂದ ಮಾತನಾಡುವಂಥ ಮಾತುಗಾರರು, ಸದಸ್ಯ, ಗೌರವಾನ್ವಿತ ಸದಸ್ಯರು ಮಾತನಾಡುವಾಗ ನೀವು ಹೀಗೆ ಎದ್ದು ನಿಂತ್ಕೊಂಡು ಸಕ್ ಒಂದು ಸೆಕೆಂಡ್
ಅಲ್ಲ ಅಲ್ಲ ಸಾಹೇಬ್ರೆ,
ಪ್ರಿಯಾಂಕಾ
ಕೇಳ್ರಿ ಅಲ್ಲ,
ನಮ್ಮ ನಮ್ಮ
ಖರ್ಗೆ ಅವರು ಯಾಕೆ ಮಾತಾಡ್ತಾರೆ ಹಾಗಾದ್ರೆ?
ಕೇಳಿ ಸ್ವಾಮಿ.
ನಮ್ಮ ಎಲ್ಲೊಬ್ಬ ಮಾತಾಡ್ಬೇಕಾದ್ರೆ ನಿಮ್ ಮಿನಿಸ್ಟರ್ ನೀವು ಅವಾಗ ಮಾತಾಡಿದ್ರ?
ಪ್ರಿಯಾಂಕಾ ಖರ್ಗೆ ಅವರು ಎದ್ದೆದ್ದು ಮಾತಾಡ್ತಾರಲ್ಲ, ಎ I C C ಅಧ್ಯಕ್ಷರು ಮಾತಾಡೋದು ಅವರು.
ನೀವು ಅವಾಗ ಮಾತಾಡಿದ್ರ?
ನೋಡಿ.
ಅಧ್ಯಕ್ಷರು ಕೂಡ ಅವರಿಗೆ ಹೇಳೋದು.
ನೀವು ಇಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರು ಮಾತಾಡ್ಬೇಕಾದ್ರೆ.